ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ತಾನಮ್ಮ.
ಕನೇರಿ ಶ್ರೀಗಳ ಜಿಲ್ಲೆ ಪ್ರವೇಶ ನಿಷೇಧಕ್ಕೆ ಜಿಲ್ಲಾಡಳಿತದ ವಿರುದ್ಧ ಬಿಜೆಪಿ ಮುಖಂಡ ವಿಜುಗೌಡ ಪಾಟೀಲ್ ಆಕ್ರೋಶ ವ್ಯಕ್ತಪಡಿಸಿದ್ರು. ನಗರದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನೇರಿ ಶ್ರೀಗಳು ಹಿಂದೂ ಧರ್ಮದ ರಕ್ಷಣೆಗಾಗಿ ಕೆಲಸ ಮಾಡಿದ್ದಾರೆ. ನಾಡಿನ ಹಲವು ಮಠಾಧೀಶರ ಜೊತೆಗೆ ಕನ್ನೇರಿ ಶ್ರೀಗಳು ಬಾಂಧವ್ಯ ಹೊಂದಿದ್ದಾರೆ. ಕನ್ನೇರಿ ಶ್ರೀಗಳಿಗೆ ಸ್ವಂತ ಜಿಲ್ಲೆಗೆ ಬರದಂತೆ ನಿಷೇಧ ಮಾಡಿದ್ದಾರೆ. ಇದರಲ್ಲೂ ರಾಜಕೀಯವಾಗಿದೆ. ಇದಕ್ಕೆಲ್ಲ ಉಸ್ತುವಾರಿ ಸಚಿವರು ಕಾರಣ. ಪರಮಪೂಜ್ಯರ ವಿರುದ್ಧ ಕ್ರಮಕ್ಕೆ ವಿಜಯಪುರ ಜಿಲ್ಲಾಡಳಿತ ಮಾಡಿದ್ದು ತಪ್ಪು. ಜಿಲ್ಲಾಧಿಕಾರಿ ಇದನ್ನ ವಾಪಸ್ ಪಡೆಯಬೇಕೆಂದು ಆಗ್ರಹಿಸಿದ್ರು.
ಸನ್ಯಾಸಿಗಳನ್ನು ಬೆಳೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಲ್ಲಿ ಕಾಂಗ್ರೆಸ್ನವ್ರಿಗೆ ಏನು ಚಿಂತೆ ಆಗಿಬಿಟ್ಟದಪ್ಪ ಅಂತಂದ್ರೆ, ಕೋಲಾಪುರದಲ್ಲಿ ಒಂದು ಗುರುಕುಲ ಮಾಡಿದ್ರು, ಏನು ಬಿಜಾಪುರದಲ್ಲಿ ಬಂದು ಏನಾರ ಒಂದು ಗುರುಕುಲ ಮಾಡಿದ್ರೆ ನಮಗೊಂದು ಸಮಸ್ಯೆ ಆಗ್ತದ ಅಂತೇಳಿ ಇವ್ರಿಗೆ ಅದನ್ನ ಚಿಂತನೆ ಮಾಡ್ಯಾರ. ಅದನ್ನ ಈಗಾಗಲೇ ನಾವು ಕಟಾಪ್ ಮಾಡ್ಕೊಂಡು ಹೋದ್ರಾಯ್ತು, ಇವರೊಬ್ರು ನಾಳೆ ನಮಗ ಹೆಂಗೀಗ ಮೆಡಿಕಲ್ ಕಾಲೇಜ್ ಇವತ್ತು ಸ್ಟ್ರೈಕ್ ಕೊಡ್ತಾರೆ ಬಿಜಾಪುರದಾಗ. ಆ ಮೆಡಿಕಲ್ ಕಾಲೇಜ್ ಸ್ಟ್ರೈಕ್ ಕೊಡ್ಬೇಕಪ್ಪ ಅಂತಂದ್ರೆ ಏನ್ ಸರ್ಕಾರಕ್ಕೆ ಒಂದು 200-250 ಕೋಟಿ ರೂಪಾಯಿ ವಜ್ಜಲ್ಲ. ಎಲ್ಲಾನು ನಮ್ಮಲ್ಲಿ ಸೌಲಭ್ಯ ಇರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಇವತ್ತು 15 ದಿವಸಗಳಲ್ಲಿ ಇವತ್ತು ಸ್ಟ್ರೈಕ್ ಕೊಡ್ತಾರೆ. ಅವರಿಗೆ ಎಲ್ಲ ಅಧಿಕಾರಿಗಳು ಬಂದು ನೀವು ಹೇಳಬೇಕು ಹೇಳಬೇಕು ಅಂತ ಮಾಡ್ತಾರೆ. ಇಂಥ ಉದಾಹರಣೆಯಲ್ಲಿ ಇವತ್ತು ಗುರುಕುಲ ಸ್ಥಾಪಿಸಿದ್ರೆ ಹೆಂಗ ಆಗ್ತದ ಬಿಜಾಪುರದಾಗ, ಆಗ್ಬಾರ್ದು ಅಂತೇಳಿ ಇದನ್ನ ಮುಂದಾಲೋಚನೆ ಮಾಡಿಕೊಂಡು ಈ ಕಾಂಗ್ರೆಸ್ಸಿನ ಒಳಗಡೆ ಇದು ನಡೆದ ಕುತಂತ್ರ ಇದು. ನಾವು ಒಂದು ವಿಚಾರ ಮಾಡಬೇಕು. ನಾವು ಜಿಲ್ಲೆಯಲ್ಲಿ BND ಸಂಸ್ಥೆ ಪರಮ ಪೂಜ್ಯ ಬಂತ್ನಾಳ್ ಶ್ರೀಗಳು ಮನೆ ಮನೆ ಎಲ್ಲ ತಿರುಗಾಡಿ ಭಿಕ್ಷೆ ಬೇಡಿ ಇವತ್ತು ಸಂಸ್ಥೆಯನ್ನು ಕಟ್ಟಿಟ್ಟು ಅದು ಯಾರ ಪಾಲಾಯ್ತು? ಯಾರಾದರೂ ಕಡು ಬಡವರಿಗೆ ಉಚಿತವಾಗಿ ಕೊಡ್ತಕ್ಕಂಥದ್ದು ಎಲ್ಲ ವಿಷಯದ. ಈ ರೀತಿ ಇವರು ಇದು ಮಾಡ್ಕೊಂಡು ಹೋಗುತ್ತಿದ್ದು ನಾವು ಖಂಡನೆಯನ್ನ ಮಾಡ್ತೀವಿ. ಇದನ್ನ ಜಿಲ್ಲಾಡಳಿತಕ್ಕೆ ಒಂದು ನಾವು ವಿನಂತಿಯನ್ನು ಕೂಡ ಮಾಡ್ಕೋತೀವಿ. ತಾವು ಏನಾದರೂ ಏನು ಆದೇಶ ತಾವು ಮಾಡಿದಿರಿ ಇದನ್ನ ಹಿಂದೆ ಪಡಿಬೇಕು. ಅಕಸ್ಮಾತ್ವಾಗಿ ನೀವು ಹಿಂದೆ ಪಡೆದೇ ಇದ್ರೆ ನಾವು ಬೀದಿಗಿಳಿತಕ್ಕಂಥ ವ್ಯವಸ್ಥೆ ಆಗ್ತದ, ಉಗ್ರ ಹೋರಾಟವನ್ನ ನಾವು ಮಾಡ್ಬೇಕಾಗ್ತದ ಅಂತಕ್ಕಂಥ ಮಾತು ಹೇಳಲಿಕ್ಕೆ ನಾನು ಬಯಸ್ತೇನೆ. ನೋಡಿ, ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಲಿಂಗಾಯತ ಮಠಾಧೀಶರು ಕೂಡಲ ಸಂಗಮ ಕ್ಷೇತ್ರ ವೀರಶೈವ ಲಿಂಗಾಯತ ಪುಣ್ಯಕ್ಷೇತ್ರ ಅಂತೇಳಿ ನಾವೆಲ್ಲ ಭಾವಿಸ್ತೀವಿ. ಬಸವಣ್ಣವರು ಲಿಂಗೈಕ್ಯ ಆಗಿದ್ದು ನೀವೆಲ್ಲರೂ ಅಲ್ಲಿ ಒಪ್ಕೋತಿರೇನಿಲ್ಲ. ಅಲ್ಲಿ ಬಸವನ ಬಾಗೇವಾಡಿ ಮೂಲ ನಂದೀಶ್ವರ ಆರಾಧನೆ ಮಾಡ್ತಾರೆ ಬಸವನ ಬಾಗೇವಾಡಿ, ಅದು ನಾವು ಒಪ್ಕೋತೀವೇನಿಲ್ಲ. ಮತ್ತು ಬಸವಣ್ಣರ ಹುಟ್ಟಿದ ಕ್ಷೇತ್ರ ಇಂಗ್ಲೇಶ್ವರ, ಇವೆಲ್ಲನೂ ನಾವು ಒಪ್ಕೋಬೇಕಲ್ಲ ಇಲ್ಲೋ?
ಬಸವಣ್ಣರ ಮೂರ್ತಿ ಪೂಜೆನೂ ಒಪ್ಕೊಳ್ಳೋದು.
ಯಾರು ನೋಡಿ, ನಮಗ ಯಾವ ದೇವ್ರು ಬೇಕು ಅದನ್ನ ನಾವು ಮಾಡ್ಕೋತೀವಿ. ಬಸವಣ್ಣವ್ರಿಗೆ ಯಾಕೆ ಒಪ್ಕೊಳ್ಳಂಗಿಲ್ಲ ಅವ್ರ? ಅದಕ್ಕೆ ಉತ್ತರ ನಾನು ಕೊಡ್ಬೇಕಾಗ್ತದೆ. ನಿಮ್ಗೆ ಒಂದು ನೀವೇನು ಕೇಳ್ತಿರಲ್ಲ, ಅದು ಯಾರು ರೂಪ? ಶಿವನ ರೂಪೇ ಅಲ್ಲ. ನಾವೆಲ್ಲರೂ ಪೂಜೆ ಮಾಡ್ತೀವಿಲ್ಲ, ಸ್ವಯಂ ಘೋಷಿತ ಎಲ್ಲರೂ ಪೂಜೆ ಮಾಡ್ತಾರೆ. ಯಾರು ಖಂಡಿಸ್ತಾರಲ್ಲ, ಇದಕ್ಕ ಮೊದಲು ಅವರೇ ಪೂಜೆ ಮಾಡ್ತಿದ್ರು, ಈಗ ಯಾಕೆ ಮಾಡಂಗಿಲ್ಲ?
ಅಲ್ಲ, ಮೊದಲು ಪೂಜೆ ಮಾಡಿ ಅದನ್ನೇ
ಈಗ ಯಾಕೆ ಮಾಡತ್ತೀರಿ? ನೋಡಿ, ಅದು ಮತ್ತೆ ಭಾಳ ದೂರ ಹೋಗ್ತದ. ಅದನ್ನ ನಾ ಡೈವರ್ಟ್ ಮಾಡಕ್ ಹೋಗಂಗಿಲ್ಲ.
ಕಾಣ್ರಿ. ಅದಕ್ಕೆ
ಈ ಕಾಡು ಸಿದ್ದೇಶ್ವರ ಶ್ರೀಗಳ ಬಗ್ಗೆ ಏನ್ ಬಂದಿದೆ ಅದರ ಅಷ್ಟೇ ಮಾತಾಡ್ತೀನಿ. ಅದ್ರ ವಿಷಯ ನಾನು ಡೈವರ್ಟ್ ಮಾಡಕ್ ಹೋಗಂಗಿಲ್ಲ. ಅದು ಡೈವರ್ಟ್ ಮಾಡಕ್ ಹೋದ್ರೆ ಮತ್ತದು ದಾವಣಗೆರೆಯಿಂದ ಬೆಂಗಳೂರು ತನಕ ಹೋಗ್ತದೆ. ನೀವು ಹೋಗ್ತಿದ್ದವರು ನೋಡ್ರಿ, ಈಗ ಕನ್ನೇರಿ ಮಠದ ಶ್ರೀಗಳು ಹೆಂಗದಾರ ನಿಮ್ಗೆ ಗೊತ್ತ. ಅವರು ಮಾತಾಡಿದ ಒಂದು ವಿಷಯನ ಹಿಡ್ಕೊಂಡು ಇವರೆಲ್ಲ ಈ ಮಟ್ಟಕ್ಕೆ ತರ್ತಾರೆ. ಅವ್ರು ಮಾಡಿದ್ದ ಸಾಧನೆಗಳು ಎಷ್ಟದಾವ
ಅಲ್ಲ, ನೀವು ಅವರು
ಸಮರ್ಥನೆನೂ ಮಾಡ್ಕೊಳ್ಳಲ್ಲ, ಖಂಡನೆನೂ ಇಲ್ಲ. ಆದ್ರ ಹಿಂದೂ ಧರ್ಮದ ಬಗ್ಗೆ ಏನು ಇದು ನಡೆದದ, ಪ್ರತಿಯೊಬ್ಬರು ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಏನು ಹೇಳಕತ್ತಾರ ಅದನ್ನ ವೇದಿಕೆ ಮುಖಾಂತರ ಅವ್ರು ಮಾತಾಡಿರ್ಬೋದು. ಅದು ಅವ್ರಿಗೆ ಏನ್ ನೋವಾಗ್ಯದ ಆ ನೋವಿನಿಂದ ಅವ್ರು ಹೇಳ್ಯಾರ. ಅದಕ್ಕೆ ಈ ಉತ್ತರ ಅವ್ರು ಇವತ್ತಿನ ನಾಳೆ ಕನ್ನೇರಿ ಶ್ರೀಗಳು ಕೊಡ್ತಾರೆ ನಿಮ್ಗೆ.
ಅದೇ ಒಬ್ಬ ವಿಧಾನಸೌಧ ಒಳಗೆ ಈ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೊಡ್ತಾರೆ.
ಅದು ರಾಜಕೀಯ ಸರ್, ರಾಜಕೀಯದಲ್ಲಿ ಅಲ್ಲಲ್ಲ.
ರಾಜಕೀಯ ತಲ್ರಿ, ಅದು ಬಿಡ್ರಿ, ಅದು ರಾಜಕೀಯ ಬೇಡ.
ನಾವು ಕೇಳೋ ಪ್ರಶ್ನೆಗೆ ನೀವು ಯಾವ್ದೋ ವಿಷಯ ತಂದು ಇಲ್ಲಿ ಹೋಲಿಸ್ಬೇಡ್ರಿ.
ಸರಿ ಧರ್ಮವನ್ನು ರಾಜಕೀಯದ ಸರಿ ಸರಿ, ನೀವು ಹೇಳಿದ ಪ್ರಶ್ನೆಗೆ ಈಗ
ಅವರು ರಾಜಕೀಯದವರ ಶ್ರೀಗಳು ಪದ ಬಳಕೆಯನ್ನ ಇವ್ರು ಯಾವ ರೀತಿ ಸಮರ್ಥಿಸ್ತಾರೆ ನಮ್ಮ ಪ್ರಶ್ನೆ.
ನೋಡಿ, ಮಾತಿನ
ಯಾಕಂದ್ರೆ ಈಗ ಲಿಂಗಾಯತ್ ನಾವು ಲಿಂಗಾಯತ್ ಮಹಾಸಭಾದವರು ಪ್ರಶ್ನೆ ಕೇಳಿದಾಗ ಲಿಂಗಾಯತ್ ಮಹಾಸಭಾದವರು ಹೇಳಿರ್ತಕ್ಕಂಥದ್ದು ಇದನ್ನೇ. ಒಂದು ಒಬ್ಬ ಸ್ವಾಮೀಜಿಗಳ ಬಾಯಿಯಲ್ಲಿ ಬರ್ತಕ್ಕಂಥ ಶಬ್ದಗಳ ಪದ ಬಳಕೆಯನ್ನು ನಮ್ಮ ಮನಸ್ಸಿಗೆ ನೋವಾಗಿದೆ. ಹಾಗಾಗಿ ನಾವು ಅನ್ನ ಮನವಿ ಸಲ್ಲಿಸಿದ್ದೀವಿ.
ಹಾಗೂ ಒಬ್ಬ ಸಮಾಜದಲ್ಲಿರ್ತಕ್ಕಂಥ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ನಮ್ಮ ಸ್ವಾಮೀಜಿಯವರು, ಆ ಸ್ವಾಮೀಜಿಯವರ ಭಾವನೆಗಳನ್ನ ಅತಿ ಅವರ ಭಾವನೆಗಳಿಗೆ ಧಕ್ಕೆ ಆದಾಗ ಅಂತಹ ಒಂದು ಭಾಷೆಯನ್ನ ಸ್ವಾಭಾವಿಕವಾಗಿ ಬರ್ತದೆ ಅಷ್ಟೇ.
ಬಳಸ್ಬೋದು.
ಅದ್ರಾಗ
ಲಿಂಗಾಯತ್ ಧರ್ಮವನ್ನ ಯಾರು ಹಿಂದೂ ಧರ್ಮ ಒಡಿತಾ ಇದ್ದಾರೆ, ಬಸವ ತತ್ವವನ್ನ ಬೇರೆ ದಾರಿ ತಗೊಂಡು ಹೋಗ್ತಾರೆ ಅಂತ ಸ್ವಾಮಿಗಳು ಮಾತಾಡಿದ್ದಾರೆ.
ಸರ್, ನಾನು ಹೇಳುದು
ಯಾವ ಮಾತಿನ ಬರದಲ್ಲಿ ಪರಮ ಪೂಜ್ಯರು ಮಾತಾಡ್ಯಾರ ಏನ್ರಿ, ಮಾತಾಡಿದ್ದನ್ನ ಅದನ್ನ ಸ್ವಾಭಾವಿಕ ಅದನ್ನ ಯಾವ ಮಾತಿನ ಬರದಲ್ಲಿ ಮಾತಾಡಿದ್ರು ಅದನ್ನ ನಾವು ನಮ್ಮ ಆತ್ಮಲೋಕನ ನಾವು ಮಾಡ್ಕೋಬೇಕಾಗ್ಯದ. ಏನು ಅದ್ರ ಬಗ್ಗೆ ಭಾಳ ಹೇಳೋದ್ರಾಗೆ ಅರ್ಥ ಇಲ್ಲ. ಅದು ಯಾಕೆ ಮಾತೆ ಅವ್ರಿಗೆ ಒಂದು ಏನೋ ನೋವು ಆಗಿರ್ಬೇಕು ಅವ್ರಿಗೆ. ಆ ನೋವನ್ನು ಅವ್ರನ್ನ ತಮ್ಮ ಯಾವ ಬರದಲ್ಲಿ ಹೇಳಿದಾರೆ ಅವ್ರು ಹೇಳಿದಾರೆ, ಬಿಟ್ಟಿದ್ರು. ಅದು ನಾನು ನೋಡಿಲ್ಲ, ಮತ್ತು ನಿಮ್ಗೆ ಅದನ್ನು ಹೇಳ್ಬಿಡ್ತೀನಿ. ನೋಡಿದ್ದೆ ಅಂದ್ರೆ ನಾನು ನಿಮ್ಗೆ ಹೇಳ್ತಿದ್ದೆ. ಅದಕ್ಕೆ ಅದು ಒಂದು ಆಗ್ಯದ. ಈ ರೀತಿ ಇದು ಜಿಲ್ಲಾಡಳಿತಕ್ಕೆ ನಿರ್ಬಂಧ ಮಾಡೋದು ಯಾವ ಇದು ಏನು ಅವಶ್ಯಕತೆ ಅದು? ಇದು ತಪ್ಪಲ್ಲ. ಇದನ್ನ ಶಾಂತಿಗೆ ಎಲ್ಲಿ ಧಕ್ಕೆ ಬರ್ತದ್ರಿ?
ಶಾಂತಿ ಧಕ್ಕೆ ಬರುತ್ತೆ ಅನ್ನೋ ಕಾರಣ ಮತ್ತೆ ವಿವಾದಿತ ಹೇಳಿಕೆ ಹೇಳಿರೋದ್ರಿಂದ ಧರ್ಮಕ್ಕೆ
ವಿವಾದಿತ ಅಲ್ಲ ಇದು, ಇದು ವಿವಾದಿತ ಅಲ್ಲ. ನಿಮ್ಗ ನಿಮ್ಮ ಸಾರಾಂಶವಾಗಿ ಎಲ್ಲ ಪರಮ ಪೂಜ್ಯರು ಎಷ್ಟು ಮಂದಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅದಾರ, ಎಲ್ಲರನ್ನ ಕರ್ಕೊಂಡ್ಬಂದು ಒಂದು ಕುಂಡ್ರಿಸ್ತೀನಿ. ಭಾಳ ಮಂದಿ ಸ್ವಾಮಿಗಳು ಅದಾರ ರೀ. ಬಸವನ ಬಾಗೇವಾಡಿಯಾಗ ಅದಾರ, ಬಬಲೇಶ್ವರದಾಗ ಅದಾರ, ಬಿಜಾಪುರದಾಗ ಅದಾರ, ಇಂಡಿಯಾಗ ಅದಾರ, ಎಲ್ಲ ಕಡೆ ಅದಾರ ಸ್ವಾಮಿಗಳು, ಎಲ್ಲ ಕಡೆ ಅದಾರ. ಬಟ್ ಇದನ್ನ ಮಾತಿನ ಬರದಲ್ಲಿ ಹೋಗ್ಯದ ಅಂತೇಳಿ ಏನ್ ಮಾತಾಡ್ಯಾರಲ್ಲ, ಅದನ್ನ ಯಾಕೆ ಮಾತಾಡ್ಯಾರ ಇವತ್ತಿಲ್ಲ ನಾಳೆ ಪರಮ ಪೂಜ್ಯರು ಹೇಳ್ತಾರಲ್ಲ, ಅದಕ್ಕೆ ಉತ್ತರ ಅವರೇ ಕೊಡ್ಬೇಕು.
ಅದನ್ನೇ.
ಅದು ಇನ್ಮ್ಯಾಗ ಅವ್ರ ಜೋಡಿ ಕುಲಂಕಷವಾಗಿ ವಿಚಾರ ಮಾಡಿ ಅವ್ರ ಮುಂದೆ ಕುತ್ಕೊಂಡು ಮಾತಾಡಿ ಬಂದು ನಿಮ್ಗೆ ತಿಳಿಸ್ತೀನಿ. ಈಗ ಕನ್ನೇರಿ ಮಠದ ಶ್ರೀಗಳು ಏನೇನು ಮಾತಾಡಿದ್ರು ಆ ಶಬ್ದಗಳನ್ನ ನೀವು ಹೇಳಿದ್ರಿ. ಈ ಜಿಲ್ಲಾ ಆಡಳಿತದಾಗ ಜಿಲ್ಲಾಡಳಿತ ನಿರ್ಬಂಧ ಬಿಜಾಪುರ ಜಿಲ್ಲೆಗೆ ಅವ್ರಿಗೆ ನಿರ್ಬಂಧ ಮಾಡೋದು ಯಾವ ನ್ಯಾಯ? ಎಲ್ಲ ಪರಮ ಪೂಜ್ಯರು ಹೋಗಿ ನೀವು ಕೇಳ್ಬೋದಾಗಿತ್ತಲ್ಲ. ಪರಮ ಪೂಜ್ಯರು ನೀವು ಅಪ್ಪ ನೀವು ಯಾಕೆ ಮಾತಾಡಿದ್ರಿ ಈ ವಿಷಯ ಅಂತ ಅವರೇ ಕೇಳಿದ್ರೆ ಮುಗಿದು ಹೋಗಿತ್ತಲ್ಲ. ಈ ಗಡಿಪಾರು ಮಾಡುವಂತ ಅವಶ್ಯಕತೆ ಏನೈತಿ? ಇದ್ರೊಳಗ ರಾಜಕಾರಣ ಸೇರದ, ಇದ್ರಾಗ ರಾಜಕಾರಣ ಸೇರದ. ಈ ರಾಜಕಾರಣ ಸೇರಿ ಈಗ ಏನಾಗ್ಬಿಟ್ಟದ, ಒಬ್ಬೊಬ್ಬರು ಸ್ವಾಮಿಗಳು, ನಾವೊಂದು ಸ್ವಾಮಿಗಳು, ಇವರು ಸ್ವಾಮಿಗಳು, ಮತ್ತೊಬ್ಬರೊಂದು ಸ್ವಾಮಿಗಳು ಹಿಡ್ಕೊಂಡಿದ್ದು ನಾಟಕ ನಡೆದ. ಇದು ರಾಜಕಾರಣ ಸೇರಿಸೋದು ಅವಶ್ಯಕತೆ ಏನದ? ಹಿಂದೆ ನಮ್ಮ ನಡೆದಾಡುವ ದೇವರು ಸಿದ್ದೇಶ್ವರ ಶ್ರೀಗಳಲ್ಲಿ ಒಬ್ಬರು ಸ್ವಾಮಿಗಳಿದ್ರು.
ಅವ್ರು ವ್ಯವಸ್ಥಿತವಾಗಿ ಬಹಳ ಚಂದ ಮಾಡಿದ್ರು. ಈಗ ಇದ್ದ ಅಧ್ಯಕ್ಷರು ಬಹಳ ಒಳ್ಳೆ ರೀತಿಯಿಂದ ನಡ್ಕೊತ ಮಾಡಿಸ್ಕೊಂಡು ಹೊಂಟಾರ. ಈಗ ಹಿಂದಿದ್ದ ಸ್ವಾಮಿಗಳು ಮಠ ಬಿಟ್ಟು ಯಾಕೆ ಹೋದ್ರು? ಅವಾಗ ನೀವು ಯಾರು ಪ್ರೆಸ್ನವ್ರು ಎಲ್ಲರಿಗೂ ನಿಮ್ಗೆ ಗೊತ್ತಿತ್ತು ಏನಾಯ್ತು ಹಕೀಕತ್ ಅದು ಉದ್ದೇಶಪೂರ್ವಕ ಅದು ಅದನ್ನು ರಾಜಕೀಯನೇ. ಅವ್ರಿಗೆ ಓಡಿಸಿ ಕಳ್ಸಿದ್ರು, ಇಲ್ಲ ರಾತಾರಾತ್ರಿ ಓಡಿಸಿ ಕಳ್ಸಿದ್ರು. ಅದು ಕಾರಣೀಭೂತರು ಯಾರು? ಅದು ರಾಜಕಾರಣನೇ. ಅದಕ್ಕೆ ನಿಮ್ಗೆ ಗೊತ್ತದ, ಇದೇ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಎಲ್ಲಾ ಮಠಗಳನ್ನ ಸರ್ಕಾರಕ್ಕೆ ಒಳಪಡಿಸ್ಬೇಕಂತೇಳಿ ಓಡಾಡ್ತಿದ್ರು. ಅವಾಗ ಒಂದು ಸಿದ್ದೇಶ್ವರ ಕಲಾ ಮಠದಾಗ ಒಂದು ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದಾಗ ಅವಾಗ ಇದೇ ಏನು ಸಿದ್ದೇಶ್ವರ ಸ್ವಾಮಿಗಳ ಬಲ್ಲಿ ಪರಮ ಪೂಜ್ಯರು ಇದ್ರು, ಅವರು ಒಂದು ಪ್ರಶ್ನೆ ಮಾಡಿದ್ರು. ಈಗ ಮಠ ಅಂದ ಬಳಿಕ ಎಲ್ಲಾ ಭಕ್ತರು ಬಂದು ನಮ್ ಕಾಣಿಕೆ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ, ಅದನ್ನ ನೀವು ಎಲ್ಲ ಸರ್ಕಾರ ತಗೋತೀರಿ ಅಂದ್ರೆ ಯಾವ ನ್ಯಾಯ ಇದು ತಗೊಳ್ಳೋದಲ್ಲ, ನಾವು ಖಂಡನೆ ಮಾಡ್ತೀವಿ ಅಂತಂದಾಗ ಅವ್ರಿಗೆ ಧಮಕಿ ಕೊಟ್ರು. ಇದೇ ಯಾರು ಈಗೇನ್ ನಡೆದು ಅದನ್ನೇ ನಡೆದು. ನೀವು ಇನ್ಮ್ಯಾಗ ಎಲ್ಲರೇ ಹೋರಾಟ ಮಾಡಿದ್ರಿ, ಬೀದಿಗಿಳಿದ್ರಿ ಅಂತಂದ್ರೆ ನೀವು ಸರಿ ಆಗಂಗಿಲ್ಲ ಅಂತೇಳಿ ಅವ್ರಿಗೂ ಜೀವನದ ಬೆದರಿಕೆ ಹಾಕಿದ್ರು. ಈ ಸ್ವಾಮಿಗಳ ಜೋಡಿ ಏನ್ ಕೆಲಸ ಇರುದೆಲ್ಲ ರಾಜಕಾರಣ ಮಾಡೋದು ಮಾಡಿ ಸ್ವಾಮಿಗಳೆಲ್ಲ ಕೂಡ್ಲಿ, ಅವ್ರಿಗೆ ಕೇಳಿ, ಕೇಳೋ ಹಕ್ಕದವ್ರಿಗೆ ಬುದ್ಧಿ, ನೀವು ಯಾಕೆ ಈ ವಿಷಯನ ಪ್ರಸ್ತಾವನೆ ಮಾಡಿದ್ರಿ, ಅವ್ರು ಅದಕ್ಕೆ ಉತ್ತರ ಕೊಡ್ಲಿ. ಈಗ ನಾವು ಎಲ್ಲಾ ಪರಮ ಪೂಜೆಯನ್ನ ಕರ್ಕೊಂಡ್ಬಂದು ಪಾದ ಪೂಜೆ ಮಾಡಿ ಧೂಳುಪದಕ ತಗೊಳ್ಳೋ ನಮ್ಮಲ್ಲಿ ಪದ್ಧತಿ ಹಿಂದಿನಿಂದ ಬಂದಂತದ್ದು. ಈಗ ಏನಾಗ್ಬಿಟ್ಟದ, ಎಲ್ಲಾ ಸ್ವಾಮಿಗಳು ಯಾರು ಈಗ ಒಬ್ಬ JDS ಸ್ವಾಮಿ, ಒಬ್ಬ ಕಾಂಗ್ರೆಸ್ ಸ್ವಾಮಿ, ಒಬ್ಬ ಬಿಜೆಪಿ ಸ್ವಾಮಿ, ಒಬ್ಬ ವೈಯಕ್ತಿಕ ಸ್ವಾಮಿ, ಹಿಂಗ್ ನಡೆದು ಬಿಟ್ಟದ ಇದೆಲ್ಲ. ಹಿಂಗಾಗಿ ನಮ್ಗೆ ಏನ್ ಬೇಕಾಗ್ಯದ
ಈಗ ಕಾಡಸಿದ್ದೇಶ್ವರ ಸ್ವಾಮಿ, RSS ಸ್ವಾಮಿ
ನೋಡ್ರಿ, ಕಾಡ್ ಸಿದ್ದೇಶ್ವರ ಸ್ವಾಮಿಗಳು ಬಲ್ಲಿ ಎಲ್ಲಾ ಪಕ್ಷಾತೀತವಾಗಿ ಅದಾವ. ನೀವು ಕಾಡ್ ಸಿದ್ದೇಶ್ವರ ಸ್ವಾಮಿಗಳು ಮಠಕ್ಕೆ ನೀವು ಹೋಗಿ ನೋಡಿದ್ರೆ ಗಾಬರಿ ಆಗ್ತೀರ. ನೋಡಿ, ಎಲ್ಲರಿಗೆ ಸರಿಸಮಾನವಾಗಿರ್ತಕ್ಕಂಥ ಮಹಾನ್ ವ್ಯಕ್ತಿ ಕಾಡ್ ಸಿದ್ದೇಶ್ವರ ಸ್ವಾಮಿ. ನಾನು ಏನ್ ಹೇಳಿದೆ ಅದಕ್ಕೆ ನಿಮಗೆ, ಇಷ್ಟೆಲ್ಲ ನಿರ್ಬಂಧ ಮಾಡಿ ಜಿಲ್ಲಾಡಳಿತ DC ಅವರು ಈಗ ಏನು ಇವರು ನಿರ್ಬಂಧ ಮಾಡ್ಯಾರಲ್ಲ, ಇದು ಮಾಡೋದು ಸರಿಯಲ್ಲ, ತಪ್ಪು ಅಂತೇಳಿ ನಾವು ವಿನಂತಿ ಜಿಲ್ಲಾಡಳಿತಕ್ಕೆ ಮಾಡ್ಕೊಳಕತ್ತೀವಿ. ಪರಮ ಪೂಜ್ಯರಿಗೆ ಯಾವ ಶಬ್ದಗಳನ್ನ ಮಾತಾಡಿದ್ರು ಅನ್ನೋದ್ರ ಬಗ್ಗೆ ತಾವು ಏನ್ ಹೇಳಿದ್ರಿ, ಎಲ್ಲ ಪರಮ ಪೂಜ್ಯರು ಕೂಡಿ ಎಲ್ಲರೂ ಅಲ್ಲಿ ಇರ್ತಾರ ಮಠದಾಗ, ಕೋಲ್ಹಾಪುರ ಮಠದಾಗ ಎಲ್ಲಾ ಶ್ರೀಗಳು ಹೋಗಿರ್ತಾರ, ಅವ್ರು ಬಂದಿರ್ತಾರ, ಅವ್ರ ಕರೆದಾಗ ಇವ್ರು ಹೋಗ್ತಾರ, ಇವ್ರ ಕರೆದಾಗ ಅವ್ರು ಹೋಗ್ತಾರ, ಇವರೆಲ್ಲ ಶ್ರೀಗಳು ಕೂಡಿ ಕೇಳಿದ್ರೆ ಮುಗ್ದೆ ಹೋಗ್ಬಿಡ್ತಿರ್ತಾರ. ಇದ್ರಾಗ ರಾಜಕಾರಣ ಯಾಕೆ ಸೇರ್ತು ಅಂತ ನನ್ನ ಪ್ರಶ್ನೆ. ಪೂರ್ವಕವಾಗಿ ಡೈವರ್ಟ್ ಮಾಡೋದು, ಡೈವರ್ಟ್ ಮಾಡೋದು.
ಸ್ವಾಮೀಜಿಗಳ ಮೇಲೆ ಅಪವಾದ ಹೊರಿಸಿ ಗಡೀಪಾರು ಮಾಡುವುದು
ಸರ್ಕಾರದಂತರೂ ಏನು ಕೆಲಸ ಇಲ್ಲ, ಏನ್ ಕೆಲಸ ಅಂತ ಹೇಳ್ರಿ?
ಒಂದು.
ಆದ್ರೂ ಹಾಕ್ಯಾರ, ಹಿಂದಕ್ಕಾದ್ರೂ ಹಾಕಿ ಕಾಂಗ್ರೆಸ್ನವ್ರೇ ಹಾಕ್ಯಾರ, ಈಗಾದ್ರೂ ಕಾಂಗ್ರೆಸ್ನವರೇ ಮಾಡಾಕತ್ತಾರ. ಅವ್ರ ಕೈಲಾಗಲ್ಲ ಜೋಗಿ ಮೈಯಲ್ಲಿ ಹಾಕೋತಿತ್ತ. ಅವ್ರ ಕೆಲಸ ಏನದ, ಉದ್ಯೋಗ ಬಡಿಗೆ ಮಕ್ಳು ಮಕ್ಳು ಕೆತ್ತಿದ ಹಳ್ಳಿ ಭಾಷೆದಾಗ ಹೇಳ್ತಿರ್ತಾರ ಹಂಗಿಲ್ಲ. ನೀವು ನನಗೆ ಕೇಳತ್ರಿ ಪ್ರಶ್ನೆ
ಅಲ್ಲ, ಇದ್ರ ಹಿಂದೆ ಉಸ್ತುವಾರಿ ಸಚಿವರ ಕೈವಾಡ ಇದೆ ಅಂತ.
100% no doubt.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್.